ನಮ್ಮ ಅಂಗನವಾಡಿ ಟೀಚರ್ಗಳಿಗೂ ಗೊತ್ತಿದೆ ಅವರು ಯಾಕೆ ರೀತಿ ಮಾತಾಡ್ತಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಗೌರವಧನವನ್ನು ನಾಲ್ಕು ಸಾವಿರ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಗೊತ್ತಿದೆ ನಾಲ್ಕು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿಯನ್ನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ನಮಗೆ ಅಂಗನವಾಡಿ ಟೀಚರ್ ಸ್ಯಾಲರಿ ಇದೆ ಅದು ಎರಡು ತಿಂಗಳಿಂದ ಬಿಡುಗಡೆ ಆಗಿಲ್ಲ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿದೆ ಇದು ಹಲವಾರು ಬಾರಿ ಆಗಿದೆ ಪಕ್ಷಾತೀತವಾಗಿ ಗವರ್ಮೆಂಟ್ ಗಳು ಇದ್ದಂತ ಸಂದರ್ಭದಲ್ಲೂ ಆಗಿದೆ ಆದರೆ ಒಂದ್ ಮಾತನ್ನ ಹೇಳ್ತೀನಿ ಬಹಳ ರೆಗ್ಯುಲರಿಟಿ ಮಾಡ್ತಾ ಇದೀನಿ ಕೇಂದ್ರದ ಸಚಿವರಾದಂತ ಅನ್ನಪೂರ್ಣ ದೇವಿ ಅವರತ್ರ ನಾನು ಮಾತಾಡಿದ್ದೀನಿ ಅವ್ರಿಗೆ ಪತ್ರನೂ ಬರೆದಿದ್ದೀನಿ ಮೊನ್ನೆ ಟೆಲಿಫೋನ್ ಮುಖಾಂತರನೂ ಮಾತಾಡಿದ್ದೀನಿ ಆದಷ್ಟು ಶೀಘ್ರದಲ್ಲಿ ಬರೀ ಮೂರು ಜಿಲ್ಲೆಯಲ್ಲಿ ಬಿಡುಗಡೆ ಆಗಿಲ್ಲ ಅವರು ಕೂಡ ಈ ಗಣೇಶ ಚತುರ್ಥಿ ಮುಂಚೆನೆ ಬಿಡುಗಡೆ ಮಾಡಬೇಕು ಅಂತ ಕ್ರಮ ತಗೊಂಡಿದ್ದ ರೀಸನ್ ಇಲ್ಲ ಕ್ವಾರ್ಟರ್ಲಿ ಬಿಡ್ತಾ ಇರ್ತಾರೆ ಏನು ಪರ್ಪಸ್ಫುಲಿ ಅಂತ ನನಗೇನು ಅನ್ಸೋದಿಲ್ಲ ನಮ್ಮ ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಅನುದಾನದಲ್ಲಿ ನಡೆಯುವಂತ ಇಲಾಖೆ ನಲ್ವತ್ತು ಪರ್ಸೆಂಟ್ ಕೇಂದ್ರದ್ದಿರುತ್ತೆ ಅರವತ್ತು ಪರ್ಸೆಂಟು ರಾಜ್ಯದಿರುತ್ತೆ ಆದರೆ ಅಂಗನವಾಡಿ ಸಹಾಯಕರಿಗೆ ಎರಡು ಬಾರಿ ಗೌರವಧನವನ್ನು ಹೆಚ್ಚು ಮಾಡಿದಂಥವ್ರು ಸಿದ್ದರಾಮಯ್ಯ ಸಾಹೇಬ್ ಎರಡು ಸಾವಿರದ ಹದಿನೇಳರಲ್ಲೂ ಮಾಡಿದ್ದಾರೆ ಹದಿನೆಂಟರಲ್ಲೂ ಮಾಡಿದ್ದಾರೆ ಸೊ ನಾವು ಏಳು ಸಾವಿರ ರೂಪಾಯಿ ಕೊಡ್ತೀವಿ ಕೇಂದ್ರ ನಾಲ್ಕು ಸಾವಿರ ರೂಪಾಯಿ ಕೊಡುತ್ತೆ ಇದರಲ್ಲಿ ಯಾವುದೇ ರೀತಿಯಾದಂಥ ಅನುದಾನದಲ್ಲಿ ವಿಳಂಬದಲ್ಲಿ ನಾನು ರಾಜಕಾರಣ ಹುಡುಕೋದಿಲ್ಲ ಇದು ಕ್ವಾರ್ಟರ್ಲಿ ಅವರು ರಿಲೀವ್ ಮಾಡ್ತಾ ಇರ್ತಾರೆ ಮೂರು ತಿಂಗಳಿಗೊಮ್ಮೆ ಕೊಡ್ತಾ ಇರ್ತಾರೆ ಸಾರಿ ನಾಲ್ಕು ತಿಂಗಳಿಗೊಮ್ಮೆ ಪೇಮೆಂಟ್ನ ರಿಲೀವ್ ಮಾಡ್ತಾ ಇರ್ತಾರೆ ಸೊ ಈ ತರ ಆಗ್ತಾ ಇದೆ ಬಟ್ ಇನ್ಮೇಲೆ ಆ ರೀತಿ ಆಗದಾಗೆ ನಾನು ರಿಕ್ವೆಸ್ಟ್ ಮಾಡಿ ಈ ಮಹಿಳೆಯರಿಗೆ ಸಂಬಂಧಪಟ್ಟವಾದಂಥ ಈ ವಿಚಾರ ಇದೆ ಆ ರೀತಿ ಏನಾದರೂ ಆದರೆ ಮುಖ್ಯಮಂತ್ರಿಗಳು ಬೆಳಗ್ಗೆನೇ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ ನಾವು ಕೂಡ ಅದ್ರ ಬಗ್ಗೆ ಕ್ರಮ